Bagalkot ಜಿಲ್ಲೆಯ ಇಳಕಲ್ ಶಹರ ಪೊಲೀಸ್ ಠಾಣೆ ಹಾಗೂ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸರು ಜಿಲ್ಲಾ ಪೊಲೀಸ್ ಅಧಿಕಾರಿಗಳ ಆದೇಶದ ಮೇರೆಗೆ ನಗರದಲ್ಲಿ ಬೈಕ್ ರ್ಯಾಲಿ ಮಾಡುವ ಮೂಲಕ ಕಂಟಿ ಸರ್ಕಲ್ಗೆ ಆಗಮಿಸಿ ಅಲ್ಲಿ ಸೇರಿದ್ದ ಸಾರ್ವಜನಿಕರಿಗೆ ಅಪಘಾತಗಳ ಬಗ್ಗೆ ಮತ್ತು ಸೈಬರ್ ಕ್ರೈಮ್ಗಳ ಬಗ್ಗೆ ಸೋಮವಾರದಂದು ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಿದರು. ಎಎಸ್ಐ ಕೆವೈ ವಾಲಿಕರ್, ಪೊಲೀಸರಾದ ರಜಾಕ್ ಗುಡದಾರಿ ಮಾತನಾಡಿ, ಬೈಕ್ ಓಡಿಸುವವರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು, ಡ್ರೈವಿಂಗ್ ಲೈಸೆನ್ಸ್ ಪಡೆಯಬೇಕು. ಸದ್ಯ ಹೆಚ್ಚುತ್ತಿರುವ ಸೈಬರ್ ಕ್ರೈಮ್ಗಳ ಬಗ್ಗೆ ಸಾರ್ವಜನಿಕರು ಜಾಗೃತರಾಗಿರಬೇಕು. ನಿಮಗೆ ಕರೆ ಮಾಡಿ ನಾವು ಬ್ಯಾಂಕ್ ಸಿಬ್ಬಂದಿ ವರ್ಗದವರು ಹಾಗೂ ಮ್ಯಾನೇಜರ್ ಎಂದು ನಂಬಿಸಿ ನಿಮ್ಮ ಒಟಿಪಿಯನ್ನು ಪಡೆದುಕೊಂಡು ಹಣವನ್ನು ಲಂಪಟಾಯಿಸುತ್ತಿದ್ದಾರೆ. ಆದ್ದರಿಂದ ನಿಮ್ಮ ಮೊಬೈಲ್ಗೆ ಬರುವ ಒಟಿಪಿಗಳನ್ನು ಯಾರಿಗೂ ಶೇರ್ ಮಾಡಬಾರದು. ಪೊಲೀಸ್ ಸಹಾಯ ಬೇಕಾದಲ್ಲಿ ಒನ್ ಒನ್ ಟೂಗೆ ಕರೆ ಮಾಡಿ ಮಾಡಬಹುದು ಎಂದು ಹೇಳಿದರು. ವರದಿ ನಬಿ ಹುಣಚಿಗಿ, janadhvani Kannada news, Ilkal.
Traffic ಹೆಂಗ ಮಾಡ್ಬೇಕು, ಹೆಂಗಿಲ್ಲ ಅನ್ನೋದು ಅದಕ್ಕೆ ಅವೇರ್ನೆಸ್ ಬಗ್ಗೆ ನಮ್ಮ ಬಾಗಲಕೋಟೆ ಜಿಲ್ಲಾ ವತಿಯಿಂದ, ಪೊಲೀಸ್ ವತಿಯಿಂದ ಇದು ಮಾಡಕತ್ತೀವಿ. ಮಾಸ್ಕ್ ಕೊಟ್ಟ ಬೈಕ್ ಮ್ಯಾಗ ಹತ್ತಿ ಕಂಪಲ್ಸರಿ ಹೆಲ್ಮೆಟ್ ಹಾಕೋಬೇಕು. ವಿದೌಟ್ ಹೆಲ್ಮೆಟ್ ಹೋಗಬೇಡ್ರಿ. ನಿಮ್ಮ ಜೀವ ನಿಮ್ಮ ಕೈಯಾಗಿರ್ತದ. ವಿದೌಟ್ ಹೆಲ್ಮೆಟ್ ಅಡ್ಡಾಡಕ್ ಹೋಗಬೇಡ್ರಿ ಯಾರು. ಮಾಸ್ಕ್ ಹಚ್ಕೊಂಡು ಹಾಕೋರಿ, ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಇನ್ಶೂರೆನ್ಸ್ ತೆಗೀರಿ. ಹಿಂದ್ ಕೂತವ್ರು ಏನ್ರಿ ಆಕ್ಸಿಡೆಂಟ್ ಆತಪ್ಪ ಅಂದ್ರೆ, ಹಿಂದ್ ಕೂತವ್ರು ಇದು ಆತಪ್ಪ ಅಂದ್ರೆ, ಗಾಡಿ ಇನ್ಶೂರೆನ್ಸ್ ಇದ್ದಿಲ್ಲ ನೀವು ಕೈಲೇ ಕಟ್ಟಬೇಕಾಗ್ತದ. ಇನ್ಶೂರೆನ್ಸ್ ಇರುತ್ತೆ, ಇನ್ಶೂರೆನ್ಸ್ ಕ್ಲೇಮ್ ಆಗ್ತದ ಸ್ವಲ್ಪ ಸ್ವಲ್ಪ. ಅದಕ್ಕೆ ಇನ್ಶೂರೆನ್ಸ್ ತೆಗೆಸ್ರಿ, ಡಾಕ್ಯುಮೆಂಟ್ಸ್, ಗಾಡಿದ ಡಾಕ್ಯುಮೆಂಟ್ಸ್ ಇಟ್ಕೋರಿ ಗಾಡ್ಯಾಗ. ಮಾಸ್ಕ್ ಕೊಟ್ಟು ಅಂದ್ರೆ ಹೆಲ್ಮೆಟ್ ಕಂಪಲ್ಸರಿ ಹಾಕೋಬೇಕು. ಏನ್ ಇರುದು ನಮ್ದು ಹೆಡ್ ಏನು ಕೈಯ ಕಾಲು ಇದು ಆದ್ರ ಒಂದ್ ಸ್ವಲ್ಪ ಏನ್ ಇದು ಆಗ್ಬೋದು. ಏನ್ ಇರುದು ನಮಗ ಇದು ಎಡ್ಡಿಗೆ ಪೆಟ್ಟು ಬಿತ್ತಪ್ಪ ಅಂದ್ರೆ, ಆಕ್ಸಿಡೆಂಟ್ ಎಡ್ಡಿಗೆ ಪೆಟ್ಟು ಬಿತ್ತಪ್ಪ ಅಂತಂದ್ರೆ ನಾವು ಜೀವ ಬದುಕಕ್ ಆಗುದಿಲ್ಲ. ನಿಮ್ಮ ಅದಕ್ಕೆ ನಿಮ್ಮ ಜೀವ ನಿಮ್ಮ ಕೈಯಾಗಿರ್ತದ. ಮಾಸ್ಟರ್ ಫುಡ್ ಇದು ಹಾಕೋರಿ. ಆಮೇಲೆ ಏನಾರ ಪ್ರಾಬ್ಲಮ್ ಇರ್ತದ, ನಮ್ದು ಇನ್ನೂ ಒಂದು ವೆಹಿಕಲ್ ಐತಿ, one one two one one two call ಮಾಡ್ರಿ. ಅವರು ಬರ್ತಾರ, ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ನಿಮ್ಮದು. ಅವ್ರ ಆದ್ಮೇಲೆ ಸ್ಟೇಷನ್ ಸ್ಟೇಷನ್ ತಗೊಂಡೋಗ್ತೀರಿ, ನಾವು ಬರ್ತೀವಿ. ಅದಕ್ಕೆ ತಮಗೆ ತಿಳುವಳಿಕೆ ಹೇಳುದಪ್ಪ ಅಂತಂದ್ರೆ ಮಾಸ್ಟರ್ ಕೊಟ್ಟು ಹೆಲ್ಮೆಟ್ ಹಾಕೋಬೇಕು. ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸ್ರಿ. ಕಂಪಲ್ಸರಿ ಡ್ರೈವಿಂಗ್ ಲೈಸೆನ್ಸ್ ಇಟ್ಕೋರಿ. ಹೆಲ್ಮೆಟ್ ಬಹಳ ಇಂಪಾರ್ಟೆಂಟ್.
ಓ ಟಿ ಪಿ ಕೊಡಬಾರ್ದು. ಯಾವುದೇ ಲಿಂಕ್ ಬರ್ತೈತಿ, ಲಿಂಕ್ ಒತ್ತಬಾರ್ದು. ಸಾಕಷ್ಟು ಉದಾಹರಣೆ ಅದಾವ. ರೊಕ್ಕ ಕಳ್ಕೊಂಡ್ರ ಓ ಟಿ ಪಿ ಕೊಟ್ಟು ಬ್ಯಾಂಕ್ ಮ್ಯಾನೇಜರ್ ಅಂತ ಹೇಳ್ತಾರ. ಯಾರು ಹೇಳಿದ್ರು ಬ್ಯಾಂಕಿಗೆ ಹೋಗ್ರಿ. ಬಟ್ ಫೋನ್ಯಾಗ ಯಾರೋ ಮ್ಯಾನೇಜರ್ ಅಂತ ಹೇಳಿದ್ರ ಅಂದ್ರೆ ಓ ಟಿ ಪಿ ಕೊಡಬಾರ್ದು. ಆಮೇಲೆ ಲಿಂಕ್ ಬರ್ತಾವ ವಾಟ್ಸಪ್ನಾಗ, ಯಾವ್ದೋ ಲಿಂಕ್ ಬರ್ತೈತಿ. ಆ ಲಿಂಕ್ ಒತ್ತಿದ್ರ ಅಂದ್ರೆ ನೇರವಾಗಿ ನಿಮ್ಮ ಅಕೌಂಟಿಗೆ ಫೋನ್ ನಂಬರ್ ಲಿಂಕ್ ಅದ, ನಿಮ್ಮ ರೊಕ್ಕ ಎಲ್ಲ ಹಾಳಾಕವು, ಆಟೋಮೆಟಿಕ್ ತಕೊಂಡ್ಬಿಡ್ತಾರ. ಅದಕ್ಕಂದ್ರೆ ಯಾವ್ದೋ ಲಿಂಕ್ ಒತ್ತಬೇಡ್ರಿ, ಓ ಟಿ ಪಿ ಹೇಳ್ಬೇಡ್ರಿ.
ಟೋಲ್ ಫ್ರೀ ನಂಬರ್ ಅಂತ ಹೇಳಿ ಸರ್, ಅದು one nine three zero
ಹಾ, ಏನಾರ ಆತಂದ್ರ ಒನ್ ನೈನ್ ತ್ರೀ ಜೀರೋ ಕಾಲ್ ಮಾಡ್ರಿ.
Cyber crime number ಐತಿ. ನಿಮ್ದು ಏನಾಗಿತ್ತು ಬ್ಯಾಂಕ್ ಅಕೌಂಟ್ ಹ್ಯಾಕ್ ಆದ ಏನಾರ ಆದ್ರೂ ಕೂಡ ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡ್ರಿ.
ನೀವು ಯಾವ ರೊಕ್ಕ ಕಳ್ಕೊಂಡ್ರ ಅದ್ರಾಗ ಬ್ಯಾಂಕ್ ಸೈಡ್ ಇಂದ ರೊಕ್ಕ.
ಇಲ್ಲಾಂದ್ರೆ ಅದೊಂದು ಕೂಡ ಆ್ಯಪ್ ಒಂದು ಎನ್ ಸಿ ಆರ್ ಪಿ ಅಂತ ಆ್ಯಪ್ ಇದೆ, National Cyber Crime Report Portal ಅಂತ ಒಂದು ಆ್ಯಪ್ ಇದೆ. ಅದ್ರೊಳಗೆ ಸುತ್ತ ನೀವೇ ಲಾಗಿನ್ ಆಗಿ ನೀವೇ ಕಂಪ್ಲೇಂಟ್ ಕೂಡ ರೈಸ್ ಮಾಡಬಹುದು. ಅದು ಒಲ್ಲಪ್ಪ ಅಂತಂದ್ರೆ ನಿಮ್ಗೆ ಈಸಿ ಈಸಿ ಮೆಥಡ್ ಅಂದ್ರೆ ಒನ್ ನೈನ್ ತ್ರೀ ಜೀರೋಕ್ಕೆ ಸೈಬರ್ ಕಾಲ್ ಮಾಡಿ ನಿಮ್ ಸಹಾಯವಾಣಿ ಅದು. ನಿಮ್ದು ಏನಾದ್ರು ಅಕೌಂಟ್ ಏನಾರ ಹ್ಯಾಕ್ ಆಗಿತ್ತಂದ್ರೆ ಅಥವಾ ನಿಮ್ ಒ ಟಿ ಪಿ ಕೇಳಿ ನಿಮ್ಮ ಅಮೌಂಟ್ ಏನಾರ ಡಿಸ್ಪ್ಲೇ ಹೋಗಿತ್ತಪ್ಪ ಅಂತಂದ್ರೆ one nine three zero call ಮಾಡ್ರಿ. ಅವ್ರು ನಿಮಗೆ ನಿಮ್ಮ ಅಮೌಂಟ್ ಹೋಗೋದನ್ನು ಒನ್ ಅವರ್ ಅಲ್ಲಿ ತಡೆ ಹಿಡಿತಾರೆ.